ಇನ್ನು ಕನ್ನಡ ಕನ್ನಡದ ಸ್ಟಾರ್ ಯುವ ನಟಿ ಅಂತಲೂ ಕೂಡ ಹೇಳ್ಬೋದಿತ್ತು. ಒಂದು ಕಾಲದಲ್ಲಿ ಹಿರಿಯ ನಟಿಯಾಗಿ ಗುರುಸ್ಕೊಂಡಿದ್ದಂಥ ಅದ್ಭುತವಾದಂಥ ಕಲಾವಿದೆ ಅಂದರೆ ಅದು ನಮ್ಮ ವಿಜಯಲಕ್ಷ್ಮಿ ಅಂತಲೇ ಹೇಳ್ಬೋದು. ವಿಜಯಲಕ್ಷ್ಮಿ ಅವರು ರಾಮ್ಕುಮಾರ್, ದರ್ಶನ್, ವಿಷ್ಣುವರ್ಧನ್ ಹೀಗೆ ಸಾಕಷ್ಟು ನಟರೊಂದಿಗೆ ಕೂಡ ಅಭಿನಯಿಸಿದಂಥ ಹೆಗ್ಗಳಿಕೆ ವಿಜಯಲಕ್ಷ್ಮಿ ಅವರಿಗೆ ಸೇರ್ತದೆ. ಅಂತ ಅದ್ಭುತವಾದಂಥ ನಟಿ ಉದಯ ಟಿವಿಲಿ ಕೂಡ ಬಂಗಾರದ ಬೇಟೆ ಎಂಬ ಕಾರ್ಯಕ್ರಮವು ಕೂಡ ನಡೆಸಿಕೊಟ್ಟು ಚಿನ್ನದ ಕಾರ್ಯಕ್ರಮದಲ್ಲಿ ಚಿನ್ನದ ಹುಡುಗಿ ಅಂತ ನೆನೆಸ್ಕೊಂಡಿದ್ರು. ಇತ್ತೀಚಿನ ದಿನಗಳಲ್ಲಿ ವೈಯಕ್ತಿಕವಾಗಿ ಮತ್ತು ವಿಡಿಯೋಗಳು ಮಾಡೋದ್ರ ಮೂಲಕ ಸಾಕಷ್ಟು ನ್ಯೂಸ್ಗೆ ಒಳಗಾಗಿದ್ರು ಅಂತಲೂ ಕೂಡ ಹೇಳ್ಬೋದು. ಬ್ರೇಕಿಂಗ್ ನ್ಯೂಸ್ ಕೂಡ ಆಗಿದ್ರು. ಇನ್ನು ಸಿನಿಮಾ ಇಂಡಸ್ಟ್ರಿಯಿಂದನೂ ಕೂಡ ಈಗಾಗಲೇ ಇಪ್ಪತ್ತೈದು ವರ್ಷಗಳು ಕೂಡ ದೂರನೇ ಹೊಡೆದು ಬಿಟ್ರು. ಸೂರ್ಯವಂಶ ಎರಡು ಸಾವಿರನೇ ಇಸ್ವಿಲಿ ಬಂದಂಥ ನಂತರ ಒಂದು ಎರಡು ಸಿನಿಮಾಗಳಲ್ಲಿ ಮಾಡಿದ್ದು ಬಿಟ್ಟರೆ ಇಪ್ಪತ್ತೈದು ವರ್ಷಗಳ ಅಂತರನ ಕಾಯ್ದಿರಿಸಿಕೊಂಡ್ರು. ಆಗಾಗ ಫೇಸ್ ವಿಡಿಯೋಗಳನ್ನು ಮಾಡಿ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೊಳ್ತಿದ್ದಂಥ ವಿಜಯಲಕ್ಷ್ಮಿ ಅವರು ಸಿನಿಮಾ ರಂಗದಲ್ಲಿ ಸಂಪೂರ್ಣವಾಗಿ ಈಗ ದೂರ ಉಳಿದಿದ್ದಾರೆ. ಈಗ ಚಿಕ್ಕ ಬಜೆಟ್ನಲ್ಲಿ ಹೊಸಕೋಟೆಯಲ್ಲಿ ಒಂದು ಸ್ವಂತ ಹೋಟೆಲನ್ನು ಈಗ ನಿರ್ಮಾಣ ಮಾಡಿದ್ದಾರಂತೆ. ಈಗ ಅದೇ ಹೋಟೆಲ್ನ ಉದ್ಯಮವನ್ನು ನೋಡಿಕೊಂಡು ವಿಜಯಲಕ್ಷ್ಮಿ ಅವರು ಈಗ ನೆಮ್ಮದಿಯಿಂದ ಜೀವನವನ್ನು ಈಗ ಸಾಗಿಸ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಸದ್ಯ ಈಗ ಫೇಸ್ ವಿಡಿಯೋ ಮಾಡುವಂಥದ್ದು, ಕಾಂಟ್ರವರ್ಸಿ ವಿಡಿಯೋಗಳು ಮಾಡುವಂಥದ್ದು ಇವೆಲ್ಲ ಬಿಟ್ಟಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇತ್ತೀಚೆಗೆ ತಮಿಳಿನ ಒಬ್ಬ ಖ್ಯಾತ ರಾಜಕೀಯ ವ್ಯಕ್ತಿ ಮೇಲೆ ಕೂಡ ಒಂದು ಅಲಿಗೇಷನ್ ಕೂಡ ಮಾಡಿದ್ದರು. ಸದ್ಯ ಇದರಿಂದ ಎಲ್ಲ ಈಗ ದೂರ ಆಗಿ ಮುಕ್ತರಾಗಿ ಈಗ ದೂರ ಉಳಿದಿದ್ದಾರೆ. ಚಿತ್ರರಂಗಕ್ಕೆ ಕೂಡ ಗುಡ್ ಬೈ ಹೇಳೋದ್ರ ಮೂಲಕ ಇನ್ನಿಲ್ಲವಾದರು ಅಂತಲೇ ಕೂಡ ಹೇಳ್ಬೋದು. ಇಂದಲ್ಲ ನಾಳೆ ವಿಜಯಲಕ್ಷ್ಮಿ ಸಿನಿಮಾ ರಂಗ ಚಿತ್ರರಂಗಕ್ಕೆ ಬರ್ಬೋದು ಅಂದ್ಕೊಂಡಿದ್ರು. ಆದರೆ ಇದೆಲ್ಲದೂ ಕೂಡ ಇಂದಿಗೂ ಕೂಡ ಸುಳ್ಳಾಗಿ.